ಅಲೇ ಪಾಪ ನೋಡ್, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ. ಮತ್ತೆ ಅಲ್ಲಿ ತಿಪ್ಟೂರಿಗೆ ಹೋದಾದ್ಮೇಲೆ ಅಲ್ಲಿ ಬಿಸಿಲಲ್ಲಿ ಮೊದ್ಲೇನೆ ನನಗೆ ಸುಸ್ತಾಗಂಗ ಆಗ್ತಿರುತ್ತೆ. ನೀನ್ ಬೇರೆ ಅಲ್ಲಿ ಅದ್ ಕೊಡ್ಸು ಇದ್ ಕೊಡ್ಸು, ಅದ್ ಬೇಕಂತ ತಾತ ನನ್ಗೆ ಇದ್ ಬೇಕು ಅಂತ ಏನಾರ ಆಟ ಗೀಟ ಮಾಡ್ದೆ ಅಂದ್ರೆ ಏನಿಲ್ಲ, ಅಲ್ಲೇ ಬಿಟ್ಟು ಬಂದ್ಬಿಡ್ತೀನಿ. ಆ
ಹ್ಞೂ ಹ್ಞೂ ಸರಿ ಕಣ, ಆಯ್ತು ನಡೀತಾತ. ನಾನಿಂದೇನು ಜಾಸ್ತಿ ಏನು ಕೇಳಲ್ ಕಣ್ ನಡೀತಾತ, ನೀನ್ ತಲೆ ಕೆಡಿಸ್ಕೊಬಿಡು. ಏನಂದ್ರೆ ಹಬ್ಬ ಕೇಳಿದ್ರೆ ನಾನು ಇನ್ನೇನ್ ಕೇಳ್ತೀನಿ ಹೇಳು? ಒಂದೆರಡು ಎಗ್ ಪಪ್ಸ್ ಕೇಳ್ತೀನಿ, ಚಿಪ್ಸ್ ಕೇಳ್ತೀನಿ, ಒಂದೆರಡು ಪ್ಯಾಕೆಟ್ ಬಿಸ್ಕತ್ ತಗೊಳ್ತೀನಿ, ಹನಿ ಕೇಕ್ ತಗೊಂತೀನಿ ಕಣ್ತಾತ ಅಷ್ಟೇ. ಆ ಕಡೆಯಿಂದ ಬರ್ಬೇಕಾದ್ರೆ ಮನೆಗೆ ಪಾರ್ಸಲ್ ಮಸಾಲೆ ಪುರಿ ಕಟ್ಟಿಸ್ಕೊಳ್ಳೋಣ. ನಾನು, ನೀನು, ಅಜ್ಜಿ, ಅಪ್ಪಯ್ಯ, ಅಮ್ಮಯ್ಯ ಎಲ್ಲಾರು ತಿನ್ನೋದಕ್ಕೆ ಒಂದ್ 4 ಪ್ಲೇಟ್ ಮಸಾಲೆ ಪುರಿ ಕಟ್ಟಿಸ್ಕೊಂಡು ಹೋಗ್ಬಿಡೋಣ ಕಣ್ತಾತ ಅಷ್ಟೇ ಕಣ್ಣಡಿ. ನಾನೇನ್ ಜಾಸ್ತಿ ಏನ್ ಕೇಳಲ್ಲ.
ನೋಡ ನೋಡ, ಅದಕ್ಕೆ ಕಳ್ಳ ನಿನ್ ಮೇಲೆ ನನಗೆ ಆಗುವಷ್ಟು ಕೋಪ ಬರೋದು ಯಾಕೆ ಹೇಳು? ಇಂಥ ಅವತಾರಗಳಿಂದರೆ. ಆ ನೋಡ ನೋಡ, ಇಷ್ಟೊಂದೆಲ್ಲ ಹೇಳ್ಬಿಟ್ಟು ಮಸಾಲೆ ಪುರಿ ಅಂತೆ, ಪಾನಿಪುರಿ ಅಂತೆ, ಇವನಿಗೆ ಚಿಪ್ಸ್ ಅಂತೆ, ಅದೆಂತದ ಕೇಕ್ ಅಂತೆ, ಬಿಸ್ಕತ್ ಅಂತೆ, ಎಲ್ಲಾನು ತಗೊಂಡ್ಬಿಟ್ಟು ಕಡೆಗೆ ನಾನೇ ಜಾಸ್ತಿ ಏನ್ ಕೇಳೋದ್ ಕಂಡು ನಡೀತಾತ ಅಂತ ಹೇಳ್ತೀಯಲ್ಲ. ಅಬ್ಬಬ್ಬಬ್ಬಬ್ಬ, ಕಲಿಬೇಕಲ್ಲ ನಿಂತ ಬುದ್ಧಿನ ನಾನು. ಆ ಅಲ್ವಲ್ಲ ಪಾಪ, ಒಂದ್ ಎರಡ ಏನಾರ ತಗೊಂಡ್ರೆ ಅದೊಂಥರ ಲೆಕ್ಕ. ನೀನ್ ಇರೋ ಬರೋದು ಎಲ್ಲಾದ್ರೂ ತಗೊಂಡ್ ಕೂತ್ಕೊಂಡ್ಬಿಟ್ರೆ ನಾನು ದುಡ್ಡು ಎಲ್ಲಿಂದ ವಂಚನ? ನೀನೇ ಹೇಳ ಪಾಪ ಲೈ. ಆ
ತಾಯ್ ಸೊಮ್ಮಕ್ ನಡಿ. ಆಹಾ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಾನೆ ಇರ್ತೀಯ. ನನಗ್ ಗೊತ್ತು ನಿಂತ ದುಡ್ಡು ಚೆನ್ನಾಗೇ ಐತಂತ. ಒಟ್ಟು ಕಂಜುಸ್ತಾತ ಇದೆಯಾ? ನಡೀತಾತ ಕೊಡ್ಸು ಸುಮ್ಕೆ.
ಅಲೇ ಪಾಪ, ಇಲ್ಲಿ ಕೇಳಿಲ್ಲಿ ಒಂದ್ರಿಟು. ಮೊದ್ಲೇ ನಿಮ್ಮ ಅಜ್ಜಿ ಬೇರೆ ಬೈತ್ ಕಳ್ಸೈತೆ. ಅಲ್ಲೇ ಆ ಹುಡ್ಗಂಗೆ ತಿಪ್ಟೂರಿ ಕರ್ಕೊಂಡೋಗಿ ರೂಢಿ ಮಾಡಿಸ್ಬಿಟ್ಟು ತಿನ್ಸಿ ತಿನ್ಸಿ ರೂಢಿ ಮಾಡ್ಬಿಟ್ಟು ಒಂದೇ ಒಂದ್ ಮಾತು ಕೇಳ್ದಂಗ ಆಗಿದಾನೆ. ಆ ಅಂತದ್ರಲ್ಲಿ ನೀನ್ ತಿರ್ಗಾ ಬೇರೆ ಕರ್ಕೊಂಡ್ ಹೋಗ್ತಿದ್ಯಾ ಹಂಗೆ ಹಿಂಗೆ ಅಂತ ಬೇರೆ ಬೈತ್ ಎತ್ಕೊಂಡೋ ನಿಮ್ಮ ಅಜ್ಜಿ. ನನ್ನ ಮಾತು ಕೇಳಲೇ ಪಾಪ, ಹಂಗೆಲ್ಲ ಜಾಸ್ತಿ ತಿನ್ಬಾರ್ದು. ಒಂದ ಎಗ್ ಪಪ್ಸ ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ಮಸಾಲೆ ಪುರಿನ ಏನಾರ ಕಟ್ಟಿಸ್ಕೊಂಡು ಹೋಗೋಣ. ಅವು ಇವು ಜಾಸ್ತಿ ತಗೋಬೇಡ ಕಣ್ಲ, ಆರೋಗ್ಯ ಹಾಳಾಗೋಗ್ಬಿಡುತ್ತೆ. ನನ್ ಮಾತ್ ಕೇಳು. ಮನೆ ಊಟ ಮಾಡಲ್ಲ ಏನಿಲ್ಲ, ಬರೀ ಇಂಥ ಕುರುಕ್ ತಿಂಡಿನೇನೆ ತಿಂದು ತಿಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ಯಾ. ಮುಂದೆ ಆರೋಗ್ಯ ಏನಾಗ್ಬೇಡ ಹೇಳು.
ತಾತ ಸೋಮಕ್ ನಡಿ ತಾತ, ನನ್ನ ಫ್ರೆಂಡ್ಸ್ ಎಲ್ಲಾರು ತಿಂತಾರೆ, ನಾನು ಒಬ್ನೇ ಏನ್ ತಿನ್ನಲ್ ಕಣ್ ನಡಿ. ನೀನು ಅಜ್ಜಿ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ ನಡಿ, ಯಾಕೆ ಬೇಜಾರಾಗ್ತೀಯ ನೀನು?
ಬಡ್ಕಣ್ತಿದ್ಲು ನನ್ಗೆ. ಜಾಸ್ತಿ ಉಬ್ಬತ್ತಿಸ್ಬೇಡ ಹುಡ್ಗಂಗೆ, ತಿನ್ಸದ್ ಕಲಿಸ್ಬೇಡ. ಮಾತೆತ್ತಿರೆ ದುಡ್ಡು ಕೇಳಿದ ತಕ್ಷಣ ಅವನು ಅದು ಇದು ತಿಂತಿನ ತಕ್ಷಣ ದುಡ್ಡು ಕೊಡ್ತೀಯ ನೀನು, ಮುಂದೊಂದ್ ದಿವಸ ನಿನ್ಗೈತೆ ಹಿಡ್ದಿದ್ದೆ ಆಟ ಮಾಡ್ತಾನಂತ ಹೇಳಿದ್ಲು ಅವಳು. ನಾನು ಅವಳು ಮಾತ್ ಕೇಳಲಿಲ್ಲ. ಒಬ್ನೇ ಮೊಮ್ಮಗ ಒಬ್ನೇ ಮೊಮ್ಮಗ ಅಂತ ಮುದ್ದು ಮಾಡ್ದೆ ನೋಡು, ಅದಕ್ಕೆ ಈ ನನ್ ಮಗ ನನಗೆ ಹಿಂಗ ಅಯ್ಯ ಅನಿಸ್ತಿರೋದು. ಆ ಏನ್ ಮಾಡೋಣ ಇಲ್ಕಳ್ಳ ಪಾಪ, ನಿನಗ್ ನೋಡೋವರೆಗ್ ನೋಡ್ತೀನಿ. ಹಿಂಗೆ ತರಲೆಗಳು ಮಾಡ್ದೆ ಅಂದ್ರೆ ಯಾವ್ದಾರ ಹಾಸ್ಟ್ಲಿಗೆ ಸೇರ್ಸ್ಬಿಡ್ತೀವಿ ಕಳ್ಳ. ಆರಾಮಾಗಿ ಅಲ್ಲೇ ನೀನು ಉಣ್ಕೊಂಡ್ ತಿನ್ಕೊಂಡ್ ಹೆಂಗ ಓದ್ಕೊಂಡ್ ಬರ್ಕೊಂಡ್ ಅಲ್ಲೇ ಇರ್ತೀಯ. ಇಲ್ಲಂದ್ರೆ ನೀನು ಬಹಳ ಖ್ಯಾತೆ ಮಾಡದ್ ಕಲ್ತಿ ಬಿಟ್ಟಿಯ ನೀನು. ಕಳಿಸ್ಬಿಡ್ತೀನಿ ಸುಮ್ನೆ ನೀನು ಹಾಸ್ಟ್ಲಿಗೆ, ಪರೀಕ್ಷೆ ಗಿರೀಕ್ಷೆ ಬರ್ಸ್ಬಿಟ್ಟು ಹೋಗ್ಬಿಡು ಹಾಸ್ಟ್ಲಿಗೆ ಸುಮ್ಕೆ.
ತಿನ್ಕೊಂಡ್ ಬಿಡ್ತಾತ, ನಾನೇನ್ ತಲೆ ಕೆಡಿಸ್ಕೊಳಲ್ಲ. ನೀನ್ ಕಳ್ಸಕ್ಕಿಂತ ಮುಂಚೆನೇ ನಾನೇ ಓದ್ತೀನಿ ಕಣ್ ಬಿಡು. ಓ ನಾನೇನು ಬೇಜಾರ್ ಮಾಡ್ಕೊಳ್ಳಲ್ಲ, ನಾನು ಎಲ್ಲಾದ್ರೆ ಏನು ಚೆನ್ನಾಗೇ ಓದ್ತೀನಿ.
ಏನಪ್ಪ ರಂಗಜ್ಜ, ಏನ್ ಸಮಾಚಾರ? ಮೊಮ್ಮಗನ್ ಕರ್ಕೊಂಡು ಎಲ್ಲ ಹೊಲ್ಟಿ ಎಲ್ಲಪ್ಪ, ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲಪ್ಪ ಹೋಗ್ತಿರೋದು? ಎಲಗ್ ಹೋಗನ್ರಿ ಗೌಡ್ರೆ, ಇಲ್ಲೇ ಒಂದ್ ಸ್ವಲ್ಪ ತಿಪ್ಟೂರಿಗೆ ಹೋಗ್ತಿದ್ದೆ. ಇವತ್ತೊಂಚೂರು ಪುರ್ಸತ್ತೆ ನೀರಿಲ್ಲ, ಪುರ್ಸತ್ ಮಾಡ್ಕೊಂಡೆ ಹೋಗ್ತಿದ್ದೀನಿ ನಾನೇನೆ. ಪೆನ್ಷನ್ ದುಡ್ಡು ಬಿಡಿಸ್ಕೊಂಡ್ ಬರ್ಬೇಕಿತ್ತು, ಅದಕ್ಕೆ ಹೋಗ್ತಿದ್ದೀನಿ ಕಣ್ರಿ ಗೌಡ್ರೆ. ಇಲ್ಲ ಕಣಪ್ಪ, ಹಂಗಾರೆ ಇವತ್ತು ಪೆನ್ಷನ್ ದುಡ್ಡು ಬಿಡಿಸ್ಕೊಂಬರಕ್ ಹೋಗ್ತಿದ್ದೆ ಅಂದ್ರೆ ಅತ್ಲಾಗಿಂದಾನೇ ಚಿಕನ್ ಮಟನ್ ಎಲ್ಲ ಜೋರ್ ಜೋರಾಗಿ ತಗೊಂಬರ್ತೀಯ ಹಂಗಾರೆ. ಸರಿ ಕಣಪ್ಪ, ಆಯ್ತು ಹೋಗ್ ಬಾ ಹಂಗಾರೆ. ಸುಮ್ಕಿರ್ರಿ ಗೌಡ್ರೆ, ದುಡ್ಡಿಲ್ಲ ಅಂತ ನಾನೇ ಬಡ್ದಾಡ್ತಿದ್ದೀನಿ ಅಂತದ್ರಲ್ಲಿ ನೀವು ನೋಡಿದ್ರೆ ತಿರ್ಗಾ ಕೋಳಿ ಮಾಂಸ ತಗೊಂಬರ್ತೀರಾ ಅಂತ ಹೇಳ್ತಿದ್ರು. ದುಡ್ಡು ಎಲ್ಲಿಂದ ಬರ್ಬೇಕಣಿ ಹೇಳ್ರಿ ನೀವೇ. ಓ, ಮನೆ ಕಟ್ಟಿಸ್ತಿದ್ದೀನಿ ಬೇರೆ, ಖರ್ಚಿಗೆಲ್ಲ ದುಡ್ಡು ಬೇಕಲ್ರಿ ಗೌಡ್ರೆ, ಅದಕ್ಕೆ ಹೋಗ್ತಿದ್ದೀನಿ. ಮೊನ್ನೆ ಇನ್ನೊಂದು ಕೋಳಿ ತಗೊಂಬಂದಿದ್ದೀನಿ, ನಿಮ್ ಮುಂದೆನೇ ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ದೀನಿ ಒಂದ್ 4 ಕೆಜಿ. ಇನ್ನೂ ಸಾಂಬಾರೇ ಖಾಲಿ ಆಗಿಲ್ಲ, ತಿಳಿ ಇನ್ನೂ ಐತೆ. ಅದಕ್ಕೆ ತಿರ್ಗಾ ಇವತ್ತು ಕೋಳಿ ತಗೊಂಬಂದ್ರೆ ನಮ್ಮಜ್ಜಿ ಏನಿಲ್ಲ ಮತ್ತೆ. ಅಲ್ವಲ್ಲ ರಂಗಪ್ಪ, ಪರವಾಗಿಲ್ಲ ಕಣ ನೀನು ಅಂತರು. ದುಡ್ಡೆಲ್ಲ ದುಡ್ಡೆಲ್ಲ ಅಂತ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು, ಡಬಲ್ ಅಪ್ ಟಿಯರ್ ಮನೆ ಕಟ್ಟಿಸ್ತಿದೀಯಂತೆ, ಡೂಪ್ಲೆಕ್ಸ್ ಮನೆನ ದುಡ್ಡೆಲ್ಲ ಅಂತ ಹೇಳ್ತೀಯಲ್ಲ ರಂಗಪ್ಪ. ಅಬಾ ಬಾಬಾ, ಕಲಿಬೇಕಳ್ಳೆ ನಿಂತವು. ಸುಮ್ಕಿರ್ರಿ ಗೌಡ್ರೆ, ನಂತಾವೆಲ್ಲಿಂದ ಬರ್ಬೇಕು ದುಡ್ಡು? ನೀವು ಚೆನ್ನಾಗಿ ಹೇಳ್ತೀರಾ ನೀವು. ನಾನ್ ಅಲ್ಕಂಡ್ರಿ ಗೌಡ್ರೆ ದುಡ್ಡು ಕೊಟ್ಟು ಮನೆ ಕಟ್ಟಿಸ್ತಿರೋದು. ನಮ್ಮ ಹುಡುಗರುಗಳು ಇಬ್ರಾಳದ್ರು ದುಡ್ಡು ಹಾಕೊಡ್ತೀವಿ ಕಣಪ್ಪ, ನೀನ್ ಕಟ್ಸು, ಮುಂದೆ ನಿಂತ್ಕೊಂಡು ನಮಗ್ ಪುರ್ಸತ್ ಸಿಗಲ್ಲ ಅಂತ ಹೇಳಿರು. ಅದಕ್ಕೆ ಎಲ್ಲ ನಾನು ನೋಡ್ಕೊಡ್ತಿದ್ದೀನಿ, ಇನ್ನೇನ್ ಮಾಡೋದು ಗೌಡ್ರೆ? ಅಯ್ಯ ಅಯ್ಯ ಅಯ್ಯ, ನಂತಾವೆಲ್ಲಿಂದ ಬರ್ಬೇಕ್ರಿ ಗೌಡ್ರೆ ದುಡ್ಡು, ಈ ಪಾಟಿ ದುಡ್ಡು? ನಾನೇನೋ ಕೆಲಸದಲ್ಲಿದ್ದೀನೇನ್ರಿ ಗೌಡ್ರೆ? ಅಷ್ಟೊಂದ್ ಶಕ್ತಿ ಆಯ್ತಾ ನನ್ಗೆ? ಸುಮ್ಕಿರ್ರಿ. ಲೇ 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 ರಂಗಜ್ಜ, ಸುಮ್ಕಿರು ಸುಮ್ಕಿರು. ಎಷ್ಟ್ ದಿವಸ ದುಡ್ದಿರೋ ದುಡ್ಡೆಲ್ಲ ಏನ ಮಾಡಿದೀಯಾ? ಎಲ್ಲ ದುಡ್ಡು ಚೆನ್ನಾಗಿ ಕೂಡಿಟ್ಕೊಂಡಿದ್ಯಾ, ನನಗೆ ಚೆನ್ನಾಗ್ ಗೊತ್ತು. ನಿನ್ ದುಡ್ಡಲ್ಲೇ ಅಂತ ಬಿಲ್ಡಿಂಗ್ ಕಟ್ಟಿಸ್ತಿರೋದು. ಈಗ ಡಬಲ್ ಅಪ್ ಟಿಯರ್ ಮನೆ ಕಟ್ಟಿಸ್ತಿದ್ಯಲ್ಲ, ಅದಕ್ಕೆ ಅವ್ರೇನೋ ದುಡ್ಡು ಕೊಡ್ತೀವಂತ ಹೇಳಿದಾರಂತೆ. ಪರವಾಗಿಲ್ಲ ಕಣ ರಂಗಪ್ಪ, ನನ್ ಮುಂದೆನೆ ಸುಳ್ಳು ಹೇಳೋದ್ ಬೇರೆ ಕಲ್ತೀಯ ನೀನು. ಕಣ್ರಿ ಗೌಡ್ರೆ, ಅದೇ ಈಗ ಡಬಲ್ ಅಂತಸ್ತು ಕಟ್ಸುವಷ್ಟು ನನಗೆ ದುಡ್ಡಿರಲ್ಲ ನಂತವ. ಏನಂದ್ರೆ ನಾನು ಈಗ ಏನು ಒಂದೇ ಒಂದು ಮೋಲ್ಡಿಂಗ್ ಮನೆ ಕಟ್ಟಿಸ್ತಾರಲ್ಲ ಮಾಮೂಲಿ, ಅದು ನಾ ಕಟ್ಸೋಣ ಅತ್ಲಾಗಿ ಮಾಮೂಲಿ ಆಗಿರ್ಲಿ ಅಂತ ನಾನು ನೋಡ್ದೆ. ಆಮೇಕಿಂದ ನಮ್ಮ ಹುಡುಗರು ಅವರು ಇವರು ಇದ್ದವರೆಲ್ಲ ಇನ್ನೇನು ಕಟ್ಸೋದ್ ಕಟ್ಟಿಸ್ತೀವಿ ಕಣಪ್ಪಾಜಿ, ದೊಡ್ಡದೇ ಒಂದು ಇನ್ನೊಂದು ಅಪ್ಟಿಯರು ಕಟ್ಟಿಸ್ಬಿಡೋಣ ಅತ್ಲಾಗ ಚೆನ್ನಾಗಿರೋ ಮನೆನೇ ಅಂತ ಹೇಳಿರಲ್ಲ. ಅದಕ್ಕೆ ನಂತವ ದುಡ್ಡಿಲ್ಲ ಕಣ್ರಪ್ಪ, ನೀವು ದುಡ್ಡು ಹಾಕೊಡ್ತೀರ ಅಂದ್ರೆ ಬೇಕಾದ್ರೆ ನಾನು ಅದೇನು ಮಾಡೋದಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ದೆ. ಅದಕ್ಕೆ ದುಡ್ಡೆಲ್ಲ ಕೊಡ್ತಿದಾರೆ, ಹೆಂಗ ಮಾಡ್ಕೊಂಡು ಹೋಗ್ತಿದಾರೆ ಗೌಡ್ರೆ. ಅತ್ಲ ಕಟ್ಟಿಸ್ಬಿಡೋಣ ಅತ್ಲಾಗಿ. ನಾನು ಸಾಯ ಅಷ್ಟ್ರಲ್ಲಿ ಇನ್ನೇನು ಇಬ್ರಾಳನು ಮದ್ವೆನು ನೋಡ್ಕೊಂಡ್ಬಿಟ್ಟೆ, ಇನ್ನೇನು ಮದ್ವೆ ಆಗಿದ್ದಾರೆ, ಎಲ್ಲಾರು ಚೆನ್ನಾಗಿದ್ದಾರೆ, ಇನ್ನೇನು ಮನೆ ಒಂದ್ ಕಟ್ಟಿಸ್ಬಿಟ್ರೆ ಅತ್ಲಾಗ ನೆಮ್ಮದಿ ಕಣ್ರಿ ಗೌಡ್ರೆ ನನಗೂ.
ಹಾ ತಾತೋಯ್ ನಡಿ ತಾತ ಹೋಗೋಣ, ಒತ್ತಾಗುತ್ತ ನಡಿ ಬಿಸ್ಲಲ್ಲಿ.
ನಡಿಯಲ್ಲ ಪಾಪ ಒಂದ್ ರೇಟು ಗೌಡ್ರು ನಿಲ್ಸ್ಕೊಂಡು ಮಾತಾಡಿಸ್ತಿದಾರೆ, ಪಟ್ಟಂತ ಹೋಗ್ಬಿಡಕ್ಕಾಗುತ್ತಾ? ತಡಿ ಒಂದ್ ರೇಟು, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ, ಹೋಗನಂತೆ. ಎಲ್ಲ ರಂಗಜ್ಜ, ನಿನ್ ಮೊಮ್ಮಗ ಏನೋ ಹೇಳ್ತಿರಂಗಿದ್ದಾನೆ, ಏನು ಹೋಗದ್ ನಡೀತಾತ ಅಂತ ಹೇಳ್ತಿದ್ದಾನ? ಎಲ್ಲ ಎಲ್ಲ ಲೇ ಚೋಟುದ್ದ ಇದೆಯಾ ಲೇ ರಂಗಪ್ಪ, ಮೊನ್ನೆ ಎಂತ ಕೆಲಸ ಮಾಡಿದಾನ್ ಗೊತ್ತೇನೋ ಇವನು? ಯಾಕ್ರಿ ಗೌಡ್ರೆ, ಯಾಕೆ ಏನ್ ಮಾಡಿದ ನೀವನು? ಯಾಕೆ ಏನಾಯ್ತು ಹೇಳ್ರಿ ಗೌಡ್ರೆ ಇಲ್ಲಿ?
ಥೂ, ಏನಪ್ಪ ಮಾಡದ್ ಇವಾಗ? ಈ ಗೌಡ್ರು ಇರೋವರೆಗೂ ಇದ್ದು ಇವಾಗ ಹಾಕ್ ಕೊಡ್ತಿದಾರಲ್ಲ. ನಮ್ ತಾತನ್ ತಿಪ್ಟೂರಿ ಕರ್ಕೊಂಡ್ ಹೋಗ್ಬಿಟ್ಟು ಏನೇನ್ ಬೇಕಾದನ್ ಕೊಡ್ಸ್ಕೊಂಡ್ ಬರೋಣ ಅಂತ ಹೇಳ್ಕೊಂಡ್ ಹೋಗ್ತಿದ್ದೆ. ಹೆಂಗ ನಮ್ ತಾತ ಖುಷಿಯಾಗಿತ್ತು. ಇವಾಗ ನನ್ ಮೇಲೆ ಕೋಪ ಮಾಡ್ಕೊಂಡ್ಬಿಟ್ರೆ ಏನಿಲ್ಲ, ಇವಾಗ ಏನು ಕೊಡ್ಸಲ್ಲ. ಈ ಗೌಡ್ರು ಇವಾಗ್ಲೇ ಸಿಗ್ಬೇಕಿತ್ತ.
ಕಣ ರಂಗಪ್ಪ, ಮೊನ್ನೆ ಆ ಊರ್ ಹುಡುಗರಿಗೆಲ್ಲ ಜೊತೆಗೆ ಹಾಕೊಂಡ್ಬಿಟ್ಟು ಆ ನಮ್ಮ ಮಾವಿನ ಮರ ಇಲ್ವೇನೋ ದೊಡ್ಡ ಮರವು ನಿಮ್ ತೋಟ ಪಕ್ಕದಲ್ಲಿ ಇಲ್ವಲ್ಲ, ನಿಮ್ ತೋಟದ ಹತ್ರ, ಆ ಮರದ ಹತ್ರ ಹೋಗ್ಬಿಟ್ಟು ಎಲ್ಲ ಒಂದ್ ಕಡೆಯಿಂದ ಇನ್ನು ಕಾಯಿ ಕಣ ಅವು ಮಾವಿನ ಹಣ್ಣು, ಹಣ್ಣು ಆಗಿಲ್ಲ ಏನಿಲ್ಲ ಮಾವಿನಕಾಯಿ ಎಲ್ಲ ಕೆಳಗಡೆಯಿಂದ ಒಂದೆರಡು ಕಿತ್ಕೊಂಡಿದ್ರು ಪರವಾಗಿಲ್ಲ ಕಣ. ಆ ಎಲ್ಲ ಕೆಳಗಡೆಯಿಂದ ಕಲ್ತಂಡ್ ಹೊಡೆದ್ಬಿಟ್ಟು ಒಂದ್ ಕಡೆಯಿಂದ ಎಲ್ಲ ಕೊಳ್ತೋಗ್ಬಿಟ್ಟಿದಾವ್ ಕಣ, ಎಲ್ಲ ಏಟ್ ಮಾಡ್ಬಿಟ್ಟು. ಆ ಏನ ಮಾಡೋಣ? ಆ ಕೇಳಿದ್ರೆ ಒಂದ್ ಎರಡ್ ಮೂರ್ ನಾನೇ ಕಿತ್ಕೊಡ್ತಿದ್ದೆ ಕಣ ಅತ್ಲಾಗಿ, ಎಲ್ಲ ಹಾಳು ಮಾಡ್ಬಿಟ್ಟ ಕಣ. ಒಂದ್ 50-60 ಮಾವಿನ ಕಾಯಿಗಳಿಗೆಲ್ಲ ಕಲ್ಲಿಂದ ಒಡೆದು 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 ಎಲ್ಲ ಮರದ ಮೇಲೆ ಕೊಳ್ತೋಗ್ಬಿಟ್ಟಾವ್ ಕಣ. ಇಂಥ ಕೆಲಸ ಏನ ಮಾಡೋದಿವ್ನು? ಆ
ಗೌಡ್ರೆ, ನಾನ್ ಅಲ್ಕಂಡ್ರಿ ಗೌಡ್ರೆ, ಆ ಚಂದರನು ಪ್ರದೀಪ ಪ್ರವೀಣ ಅವರೇ ಮಾಡಿದ್ದು, ನಾನಲ್ಲ. ನನ್ ಮೇಲೆ ನೀವು ಹೇಳ್ಬೇಡ್ರಿ, ಸುಮ್ಕಿರ್ರಿ. ನಿಮ್ಮ ಮಗನೂ ಬಂದಿದ್ದ, ಅವನೇ ಕರ್ಕೊಂಡೋಗಿದ್ದು. ಬರೋಣ ಬರೋಣ, ನಮ್ಮ ಮಾವಿನ ಹಣ್ಣಿನ ಮರ ಐತಲ್ಲ, ಬರ್ರಿ ಅಲ್ಲಿ ಮಾವಿನ ಹಣ್ಣು ಕಿತ್ಕೊಂಡ್ ಬರೋಣ, ನಮ್ ತಾತಂಗೆ ಹೇಳ್ತೀನಿ ನಾನೇ ಕಿತ್ಕೊಡ್ತೀನಿ ಬರ್ರಿ ಅಂತ ಕರ್ಕೊಂಡ್ ಹೋಗ್ಬಿಟ್ಟು ಕಲ್ತಂಡ್ ಅವನೇ ಕಣ್ರಿ ಗೌಡ್ರೆ ಹೊಡೆದಿದ್ದು. ನಾನ್ ಬೇಡ ಕಣ್ರಲ್ಲ ಬರಲ್ಲ ಅಂದ್ರು ನನ್ ಮಾತ್ ಕೇಳಿಲ್ಲ. ಯಾರ್ ಏನ್ ಮಾಡಿದ್ರು ನನ್ ಮೇಲೆ ದೂರ್ತೀರ ನೀವೆಲ್ಲಾರು ಸೇರ್ಕೊಂಡು.
ಇಲ್ವಲ್ಲ ಪಾಪ, ನೀನೇ ಕಂಡ ಎಲ್ಲಾರ್ಕಿಂತ ದೊಡ್ಡವನು, ಬುದ್ಧಿವಂತ ಅಂದ್ರೆ ನೀನೇ ತಾನೇ ಅದ್ರಲ್ಲಿ ಎಲ್ಲಾರ್ಗೂನು. ಅವ್ರಿಗೆ ಗೊತ್ತಾಗಲ್ಲ. ನೀನೊಂದ್ ಸ್ವಲ್ಪ ಹೇಳ್ಬಿಟ್ಟು ಬುದ್ಧಿವಾದ ಹೇಳ್ಕೊಂಡು ಕರ್ಕೊಂಬರ್ಬೇಕು, ಇಲ್ಲ ನೀನೇ ಇನ್ನು ತಿರ್ಗಾ ಕಲ್ತಂಡ್ ಹೊಡೆದು ಕಾಯಿನೆಲ್ಲದನ್ನು ಕೊಳ್ತಂಗ್ ಮಾಡಿದ್ಯಾ? ನೀನೇ ಹೇಳಪ್ಪ. ಪಾಪ ಮೊನ್ನೆ ಹೇಳ್ದೆ ತಾನೇ ನಿನಗೆ ಎಲ್ಲೂ ಹೋಗ್ಬೇಡ್ಕಡ್ಲ ಅಂತ, ಎಲ್ಲೂ ಹೋಗಲ್ ಕಣ್ತಾತ, ನಾನು ಯಾವ ಹುಡುಗರ ಜೊತೆನೂ ಸೇರ್ತಿಲ್ಲ ಅಂತ ಹೇಳದೇನೋ ಹೇಳ್ಬಿಟ್ಟು ಇವಾಗ ನಾಟಕದ ಅವತಾರಗಳು ಮಾಡ್ತಿದ್ಯೇನ ನೀನು? ನಾಟಕದ ಅವತಾರ? ಆ ಯಾಕ ಹೋಗಿದ್ದೆ ಅಲ್ಲಿ? ಯಾರಿಗೆ ಕೇಳಿ ಹೋಗಿದ್ದೆ ನೀನು? ಆ
ಸುಮ್ಕಿರು, ನಾನು ಎಲ್ಲ ಹೋಗಿರಲ್ಲ. ಎಲ್ಲ ಹುಡುಗರು ಬಂದಿದ್ರು, ನಾನು ಅವ್ರ ಜೊತೆ ಹೋಗಿದ್ದೆ ಅಷ್ಟೇ. ಯಾರಿಗೂ ಬೈಯಲ್ಲ, ನನಗ್ ಮಾತ್ರ ಬೈತಾರೆ ಇವ್ರು. ಯಾಕ ನನಗೆ? ನಾನೇನೂ ಮಾಡಿಲ್ಲ. ಅವ್ರೇನೇ ಹೋಗಿ ಆ ಚಂದರನು ಪ್ರದೀಪ ಪ್ರವೀಣ ಈ ಗೌಡ್ರ ಮೊಮ್ಮಗ ಎಲ್ಲಾರು ಸೇರ್ಬಿಟ್ಟು ಕಲ್ತಾಂಡ್ ಹೊಡೆದ್ರು. ನಾನು ಹೇಳ್ದೆ ಕಣ್ತಾತ, ಬೇಡ ಕಣ್ರಲ್ಲ, ಬರುಲ್ಲ ಬರುಲ್ಲ ಸುಮ್ಕೆ, ಅದ್ ಕಾಯಿ ಆಗಿದಾವ್ ಕಣ್ಣ, ಮಾವಿನ ಹಣ್ಣು ಆಗಿಲ್ಲ ಇನ್ನು, ಸುಮ್ಮಗ್ ಬರುಲ್ಲ ಅಂದ್ರೂ ಸುಮ್ಕಿರಣ, ನಿನ್ಗೇನಾಗ್ಬೇಕಾಯ್ತಿ, ನಮ್ ತಾತಗ್ ನಾನು ಹೇಳ್ತೀನಂತ ಆ ಹುಡ್ಗನೇ ಕಣ್ತಾತ ಹೊಡೆದು ಕಲ್ಲಿಂದ ಎಲ್ಲ ಹೊಡೆದು ಅಧ್ವಾನ ಮಾಡಿದ್ದು. ಈ ಗೌಡ್ರು ನೋಡಿದ್ರೆ ನನ್ ಮೇಲೆ ಹೇಳ್ತಿದಾರೆ.
ಹೋಗ್ಲಿ ಬಿಡ ರಂಗಜ್ಜ, ಸುಮ್ಕಿರೋ. ಆ ಹುಡ್ಗಂದು ಒಬ್ನಿದ್ದೇನ್ ತಪ್ಪಿಲ್ಲ ಕಣ, ಸುಮ್ನಿರು. ಏನಂದ್ರೆ ಇವನೊಂದ್ ಸ್ವಲ್ಪ ದೊಡ್ಡವನಲ್ವಾ, ಇವನೊಂದ್ ಸ್ವಲ್ಪ ತಿಳುವಳಿಕೆ ಇದೆ ಅವ್ರಕ್ಕಿಂತ, ಅದಕ್ಕೆ ಇವನು ಮುಂದೆ ಒಂದ್ ಸ್ವಲ್ಪ ಹೇಳ್ದೆ ಅಷ್ಟೇನೆ, ಬೈಯದಲ್ವೆಲ್ಲ ಪಾಪ ಅಂತ. ಇವನೇನ್ ಒಬ್ನೇ ಏನ್ ಹೋಗಿಲ್ಲ, ನನ್ನ ಮೊಮ್ಮಗ ಏನ್ ಕಡಿಮೆ ಅಲ್ಲ, ಈ ನನ್ನ ಮಗಂಗ್ ಮೀರಿಸ್ತಾನ ಅವನು. ಓ ಅವನೇ ಸಾಮಾನ್ಯದವನಲ್ಲ ಅವನು. ಆ ಎಲ್ಲಾರು ಸೇರ್ಕೊಂಡ್ಬಿಟ್ಟು ಇಂಥ ತರಲೆ ಮಾಡ್ಕೊಂಡ್ ಬಂದಿರೋದು ಇವ್ರು. ಅಲ್ಲ ಗೌಡ್ರೆ, ಹಿಂಗೆ ಬಿಟ್ರೆ ಆಗಲ್ ಕಣ್ರಿ ಗೌಡ್ರೆ. ಅಲ್ಲ ಕಲ್ತಾಂಡ್ ಹೊಡಿಲಿ, ಮಾವಿನಕಾಯಿನೂ ಬೇಕಾದ್ರೆ ಹಾಳಾಗ್ ಹೋಗ್ಬಿಡ್ಲಿ ಕಣ್ರಿ ಗೌಡ್ರೆ. ಒಂದ್ 20-30 ಮಾವಿನಕಾಯಿ ಬಗ್ಗೆ ತಲೆ ಕೆಡಿಸ್ಕೊಳೋದ್ ಬೇಡ. ಅಪ್ ತಪ್ಪಿ ಆ ದೊಡ್ಡ ಮರ ಏನ್ ಕಡಿಮೆ ಐತೇನ್ರಿ ಗೌಡ್ರೆ? ಮರ ಗಿರ ಹತ್ತಿ ಯಾರು ಇಲ್ದರೆ ಟೈಮು, ಮರ ಗಿರ ಹತ್ತಿ ಅಲ್ಲಿಂದ ಜಾರ್ಗಿರ್ ಬಿದ್ದು ಕೈಯ ಕಾಲು ಇನ್ನು ಎಳೆ ಕಾಲು, ಇನ್ನು ಎಳೆ ಮೂಳೆಗಳು ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಯಾರು ಹೊಣೆ ಆಗ್ತಾರೆ? ಕೈಯ ಕಾಲ ಏನಾರ ಮಾಡ್ಕೊಂಡ್ಬಿಟ್ರೆ ಜ್ಞಾನ ಬೇಡವಾ ಇವ್ರಿಗೆ? ಏನ್ರಿ ಗೌಡ್ರೆ ಮಾಡೋದು? ಥೋ ಹೋಗ್ರಿ ಅತ್ಲಾಗಿ. ನನ್ಗೆ ಇವ್ನಿಗೆ ಮಂತ ಉಳಿಸ್ಕೊಂಡ್ಬಿಟ್ರೆ ಆ ಕಡೆ ಈ ಕಡೆ ಎಲ್ಲಿ ಹೋಗ್ಬಿಡ್ತಾನೆ ಏನು ಅಂತ ಅರ್ಧ. ನಾನು ತಿಪ್ಟೂರಿಗೆ ಗಿಪ್ಟೂರಿಗೆ ಹೋದ್ರೆ ಕರ್ಕೊಂಡು ಹೋಗ್ಬಿಡ್ತೀನಿ ಅತ್ಲಾಗ ಜೊತೆಗೆ. ಅದೇ ಅದೊಂದ್ ದೊಡ್ಡ ಭಯ ನನಗೆ. ಕಣ್ರಿ ಗೌಡ್ರೆ, ಆಯ್ತು ಗೊತ್ತಾಗ್ಬಿಡುತ್ತೆ ಕಣ್ರಿ ಗೌಡ್ರೆ. ಮತ್ತೆ ಹೋಗ್ಬೇಕು ನಾನು ಅರ್ಜೆಂಟ್, ಒಂದ್ ಸ್ವಲ್ಪ ಕೆಲಸ ಐತೆ, ಬ್ಯಾಂಕ್ ಹತ್ರ ಬೇರೆ ಹೋಗ್ಬೇಕು. ಬ್ಯಾಂಕ್ ಹತ್ರ ಎಲ್ಲ ಕೆಲಸ ಮುಗಿಸ್ಕೊಂಡು ತಿರ್ಗಾ ಇವನಿಗೆ ಏನೇನೇನೋ ಅದೆಂತದ ಹೊಸ ಬ್ಯಾಗ್ ಕೊಡಿಸ್ಬೇಕಂತ, ಇಲ್ಲ ಅಂದ್ರೆ ಸ್ಕೂಲಿಗೆ ಹೋಗಲ್ಲ ಅಂತ ಆಟ ಮಾಡ್ಕೊಂಡಿದ್ದಾನೆ. ಹೊಸ ಬ್ಯಾಗ್ ಬೇರೆ ಕೊಡಿಸ್ಬೇಕು, ಅದೆಂತೆಂತದ ತಿನ್ನಕ್ ಬೇರೆ ಕೊಡಿಸ್ಕೊಂಡು ಹೋಗ್ಬೇಕು. ಗೊತ್ತಾಗತ್ ಕಣ್ರಿ ಗೌಡ್ರೆ, ಬರೋಣ ಹಂಗಾರೆ ನಾನು. ರಂಗಪ್ಪ, ನೀನ್ ಬ್ಯಾಂಕಿಗೆ ಹೋಗೋನು, ನೀನು ಎದ್ದಡ್ಕಲ್ಲ ನೀನು ಬೇಗ ಹೋಗೋದಲ್ವೇನ, ಇವಾಗ ಹೋಗ್ತಿದ್ಯಾ? ಮುಂಚೆನೇ ಒಂದು ಮಾತು ಹೇಳಿದ್ರೆ ನಾನು ತಿಪ್ಟೂರಿಗೆ ಹೋಗಿ ಬಂದಲ್ಲೋ, ಆ ಬೈಕಲ್ಲೇ ಹೋಗ್ತಿದ್ದೆ ಆರಾಮಾಗಿ, ಬೈಕಲ್ಲೇ ಹೋಗಿ ಬೈಕಲ್ಲೇ ಇಬ್ರಾಳು ಬರ್ಬೋದಿತ್ತು. ನೀನ್ ಇವಾಗ ಹೋಗ್ತಿದ್ಯಾ? ಹೋ ಹೋಗ್ರಿ ಗೌಡ್ರೆ, ನನಗೇನ್ರಿ ಗೊತ್ತು ನೀವು ತಿಪ್ಟೂರಿಗೆ ಹೋಗ್ತಿದ್ದೀರಾ ಬ್ಯಾಂಕ್ ಹತ್ರ ಅಂತ. ಹೋಗ್ರಿ ಅತ್ಲಾಗೆ, ಎಂತ ಕೆಲಸ ಆಗೋಯ್ತು. ಆರಾಮಾಗಿ ನಿಮ್ ಜೊತೆ ಬೈಕಲ್ಲಿ ಬಂದ್ರು ಅಪ್ಪನ್ ಬಂದ್ರು ಅಪ್ಪನ ಹೆಂಗ ಬಿಡಿಸ್ಕೊಂಡ್ ಬರ್ಬೋದೇ ಇತ್ತು ಆರಾಮಾಗಿ. ನೋಡ್ರಿ ಇವಾಗ ನಾನಿನ್ನು ಬಸ್ಸಿಗೆ ಹೋಗೋದಕ್ಕೆ ಇನ್ನು ಕಾಯ್ಕೊಂಡಿದೀನಿ. ಇನ್ನು ಯಾವಾಗ ಬಸ್ಗಳು ಬರ್ತಾವೋ ಆಟೋಗಳು ಸಿಗ್ತಾವೋ ಒಂದು ಗೊತ್ತಿಲ್ಲ. ತಿರ್ಗಾ ಹೋಗಿ ಅತ್ಲಾಗಿಂದ ಕತ್ಲಾಗ್ಬಿಡುತ್ ಕಣ್ರಿ ಗೌಡ್ರೆ, ಬರೋಷ್ಟೊತ್ತಿಗೆ ಹೋಗ್ತೀನಿ ಕಣ್ರಿ, ಗೊತ್ತಾಗುತ್ತೆ. ಹೌದಲ್ಲ ರಂಗಪ್ಪ, ನಿಂದು ಬೈಕ್ ಐತಲ್ಲೋ, ಬಸ್ಸಿಗೆ ಯಾಕೆ ಹೋಗ್ತೀಯಾ? ಬೈಕಲ್ಲಿ ಆರಾಮಾಗಿ ಹೋಗಿ ಬರ್ಬೋದಿತ್ತು ಇಬ್ರಾಳುನು. ಅದ್ಯಾಕ ಬೈಕ್ ತಗೊಂಡ್ ಹೋಗ್ತಿಲ್ಲ? ತಗೊಂಡೋಗು ಬೈಕ್ನ. ಹೌದಲ್ಲ, ಬೈಕ್ ತಗೊಂಡ್ ಹೋಗಿದ್ರೆ ಆರಾಮಾಗಿ ಈ ಕಡೆಯಿಂದ ಹೋಗ್ಬಿಟ್ಟು ಅದೇನ್ ದುಡ್ಡು ಗಿಡ್ ಬಿಡಿಸ್ಕೊಂಡು ಅದೇನ್ ತಗೊಂಡು ಆರಾಮಾಗಿ ಬರ್ತಿದ್ರಿ. ಆ ಕಡೆಯಿಂದ ಬರೋ ಅಷ್ಟೊತ್ತಿಗೆ ತಿರ್ಗಾ ನೀವು ಬಸ್ ಹಿಡ್ಕೊಂಡು ಬರೋ ಅಷ್ಟೊತ್ತಿಗೆ ಕತ್ಲಾಗಲ್ವೇನೋ ರಂಗಪ್ಪ? ಆ ಗೌಡ್ರೆ, ಬೈಕ್ ಏನೋ ಇದೆ ಕಣ್ರಿ ಗೌಡ್ರೆ, ನನ್ಗೆ ಈ ಟೌನ್ ಅಲ್ಲೆಲ್ಲ ಬೈಕ್ ಓಡಿಸಿ ಅಭ್ಯಾಸ ಇಲ್ಲ ಕಣ್ರಿ ಗೌಡ್ರೆ, ಏನ್ ಮಾಡೋದ್ ಹೇಳ್ರಿ. ಅದಕ್ಕೋಸ್ಕರ ನಾನು ಭಯ. ಒಂದ್ ಸ್ವಲ್ಪ ತೋಟ ದಾರಿ, ಇಲ್ಲೇ ಹಳ್ಳಿ ದಾರಿ ಅಂದ್ರೆ ಹೆಂಗ ಓಡಿಸ್ಕೊಂಡ್ ಹೆಂಗ ಓಡಾಡ್ತೀನಿ. ಅಲ್ಲೇ ಟೌನ್ ಅಲ್ಲಿ ಜಾಸ್ತಿ ಗಾಡಿಗಳು ಬೇರೆ, ನನಗ್ ಗೊತ್ತಾಗಲ್ ಕಣ್ರಿ ಗೌಡ್ರೆ. ಅದಕ್ಕೋಸ್ಕರ ಮತ್ತೆ ಯಾಕ್ ಬೇಕು ವಯಸ್ಸಾದ ಕಾಲಕ್ಕೆ ಮತ್ತೆ ಹೆಚ್ಚು ಕಮ್ಮಿ ಏನಾರ ಆಗಿ ಮತ್ತೆ ಕೈ ಕಾಲು ಮುರ್ಕೊಂಡು ಮೂಲೆಗ್ ಬೀಳೋದ್ ಯಾಕೆ, ಇವೆಲ್ಲ ಬ್ಯಾಡವೇ ಬೇಡ. ರೋದ್ನೆ ಅರ್ಧ ಗಂಟೆ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ. ಸುಮ್ಕೆ ಹೋಗಿ ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬಂದ್ಬಿಡೋದಂತ ನೆಮ್ಮದಿಯಿಂದ. ಅದು ನಿಜ ಕಣ ಬಿಡೋ ರಂಗಪ್ಪ, ನಿನ್ನ ಮಾತಲ್ಲೂ ಲೆಕ್ಕಾಚಾರ ಐತೆ. ವಯಸ್ಸಾದಿನ ಕಾಲಕ್ಕೆ ಮತ್ತೆ ನಮ್ಗೆ ಗಾಡಿ ಗೀಡಿ ಓಡ್ಸಕ್ ಬರದಲ್ಲೇ ಇದ್ದಾದ್ಮೇಲೆ ಸುಮ್ನೆ ಶೋಕಿಗೆ ತಗೊಂಡೋಗ್ಬಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಂಡು ಮತ್ತೆ ಅಯ್ಯ ಅನ್ಕಣದ್ ಬೇಡ ಬೇಡ ಕಣ್, ಸುಮ್ನಿರಪ್ಪ. ಹೆಂಗ ನೀನು ಬಹಳ ಬುದ್ಧಿವಂತ ಕಣ್ ಬಿಡು, ಅದಕ್ಕೆ ನಿನಗೆ ಊರವರೆಲ್ಲ ಹೇಳೋದು ಲೆಕ್ಕಾಚಾರದ ಮನುಷ್ಯ ಅಂದ್ರೆ ನಮ್ ರಂಗಪ್ಪನೇ ಅಂತ.
ಅಥೋಯ್ ಒತ್ತಾಯ್ತು ನಡೀತಾತ ಹೋಗಣ. ಈ ತಾತು ನೋಡು.
ಕಣಪ್ಪ ಆಯ್ತು, ಹೋಗ್ ಬರ್ರ ರಂಗಪ್ಪ. ಅಯ್ಯ ಅಯ್ಯ ಅಯ್ಯ, ನಿನ್ ಮೊಮ್ಮಗ ಇಲ್ಲೇ ಅಳಕ್ ಶುರು ಮಾಡ್ಕೊಂಡ್ಬಿಟ್ಟ ಕಣೋ, ಕರ್ಕೊಂಡೋಗು, ಅದೇನ್ ಕೊಡ್ಸ್ಕೊಂಬ ಮತ್ತೆ.
ತಾತನ್ ಬಡ್ಕೊಂತಿದೀನಿ ಅವಾಗ್ಲಿಂದ ನಾನು, ಬೇಗ ಹೋಗ ನಡೀತಾತ ಅಂತ. ಮಾತಾಡ್ಕೊಂಡೆ ನಿಂತ್ಕೊಂಡ್ಬಿಡ್ತು ಗಂಟೆಗಟ್ಲೆ. ಇಷ್ಟೊತ್ತಿಗೆ ತಿಪ್ಟೂರಿಗೆ ಹೋಗ್ಬಿಡ್ತಿದ್ದು ನಾವು ಆರಾಮಾಗಿ. ಅಲ್ಲಿ ನೋಡ್ತಾತ, ಅಲ್ಲಿ ಅಲ್ಲಿ ಬ್ಯಾಗು ಹೆಂಗೈತ್ ನೋಡು. ಅದೇ ಬ್ಯಾಗ್ ಕಣ್ತಾತ ನನಗೆ ಇಷ್ಟ. ಅದ್ ಕಲರ್ ಬ್ಯಾಗ್ ಐತ್ ನೋಡು ಈ ಕಡೆ ಮೂಲೆಯಲ್ಲಿ. ಆ ಬ್ಯಾಗ್ ಕಣ್ತಾತ ನನ್ಗೆ ಸಖತ್ ಇಷ್ಟ ಕಣ್ತಾತ, ಅದೇ ಕೊಡಿಸ್ತಾತ.
ಅಲ್ಲ ಪಾಪ, ಅಲ್ಲಿ ಬರೀ ಹೆಣ್ಮಕ್ಳ ಬ್ಯಾಗ್ ಐತಲ್ಲೋ, ಎಲ್ಲ ಐತಾ? ಈ ಕಡೆ ಅಲ್ವೇನ ಸ್ಕೂಲ್ ಬ್ಯಾಗ್ ಇರೋದು?
ಓ, ನೀನು ಕಾಣಿಸ್ತಿಲ್ಲ, ಈ ಕಡೆ ಈ ಕಡೆ ಸೈಡ್ ನೋಡು, ಆ ಕಡೆ ಅಲ್ಲ.
ಅಲ್ಲಿ ನೋಡು ತಾತ, ಅಲ್ಲಿ. ಈ ಕಡೆ ಸೈಡ್ ನೋಡು, ನೀನು ಕಾಣಿಸಲ್ಲ ನೋಡು, ಈ ಕಡೆ ಬಂದ್ ನೋಡು.
ಅದೆಂತದಪ್ಪ ಹೇಳಿ ನೀನೇ ತಗ್ಸುವಂತೆ. ತಡಿಯಪ್ಪ, ಅದೆಂತದಂತ. ಯಾರು ಕಾಣ್ತಾನೆ ಇಲ್ವಲ್ಲೋ ಅಂಗಡಿಲಿ, ಎಲ್ಲೋದ್ರ ಏನಪ್ಪ ಇವ್ರ ಅಂಗಡಿಯವರು?
ನಮಸ್ಕಾರ ಗೌಡ್ರಿಗೆ. ಏನ್ ಮೊಮ್ಮಗುಂಗೆ ಸ್ಕೂಲ್ ಬ್ಯಾಗ್ ಕೊಡ್ಸೋದಕ್ ಬಂದ್ರ?
ಕಂಡ ಪಾಪ, ನಮ್ಮ ಹುಡ್ಗಂಗೆ ಇನ್ನೂ ಸ್ಕೂಲ್ ಶುರು ಆಗಿಲ್ಲ ಏನಿಲ್ಲ, ಅಲ್ಲ ಇವಾಗ್ಲೇನೆ ಸ್ಕೂಲ್ ಬ್ಯಾಗ್ ಬೇಕು ಕಾಣ್ತತ ಅಂತ ಹಠ ಮಾಡ್ತಿದ್ದ, ಅದಕ್ಕತ್ಲಾಗಿ ತಗೊಂಡ್ ಹೋಗೋಣಂತ ಬಂದೆ ಕಣಪ್ಪ. ಅದೆಂತದ ತೋರಿಸಿದ ನೋಡಪ್ಪ, ಅದ್ ಯಾವ ಬ್ಯಾಗು ತೆಗೆದು ಅದೇನ್ ರೇಟ್ ಹೇಳು ಒಂದ್ ಸ್ವಲ್ಪ ಬೇಗ.
ಕಣಜ ಆಯ್ತು, ತೋರಿಸ್ತೀನಿ ತಡ್ರಿ. ಪಾಪ ನಿನ್ಗೆ ಎಂತ ಬ್ಯಾಗ್ ಬೇಕಲ್ಲ?
ಅಣ್ಣ ಅಣ್ಣ ನನಗೆ ಎಂತ ಬ್ಯಾಗ್ ಬೇಕು ಗೊತ್ತೇನಣ್ಣ? ವಾಟರ್ ಬಾಟ್ಲ್ ಎಲ್ಲ ಹಾಕೋಣಕ್ಕೆ, ಹಂಗೆ ನನಗೆ ಜಿಪ್ಪು ಜಾಸ್ತಿ ಇರ್ಬೇಕು. ಜಾಮಿಟ್ರಿ ಬಾಕ್ಸ್ ಇಟ್ಕೊಳೋದಕ್ಕೆ, ಪೆನ್ನು ಪೆನ್ಸಿಲ್ ಇಟ್ಕೊಳಕ್ಕೆ ಒಂದ್ ಬ್ಯಾಗು ಜಿಪ್ಪು, ಹಂಗೆ ನನಗೆ ಎಕ್ಸಸೈಸ್ಗಳು ಬುಕ್ಕುಗಳೆಲ್ಲ ಇಟ್ಕೊಳೋದಕ್ಕೆ ಸೆಪ್ರೇಟ್ ಸೆಪ್ರೇಟ್ ಜಿಪ್ ಇರ್ತಾವ ನೋಡು, ಜಾಸ್ತಿ ಚೆನ್ನಾಗಿರ್ತಾವ ನೋಡು, ಅಂತ ಬೇಕು. ವಾಟರ್ ಪ್ರೂಫ್ ಬ್ಯಾಗ್ ಬರುತ್ತಲ್ಲ ಅಣ್ಣ, ಅಂತ ಕೊಡೋಣ.
ಸರಿ ಕಣಪ್ಪ ಆಯ್ತು ನೋಡಿ, ಅದೆಂತ ಬ್ಯಾಗ್ ಬೇಕೋ ಅದನ್ನೇ ತಗ ನಡಿ. ನೀನ್ ತೋರ್ಸೋದನ್ನು ನಾನು ತಕ್ಕೊಡ್ತೀನಿ, ಅದಕ್ಕೇನಂತೆ. ಸಾವಿರಾರು ಗಟ್ಲೆ ಬ್ಯಾಗ್ಗಳಿದಾವೆ, ಯಾವ್ದು ಬೇಕು ಅದನ್ನ ಚಾಯ್ಸ್ ಮಾಡ್ಕೊಂಡ್ ನಡಿ. ಯಾವ್ದು ಬೇಕು, ಯಾವ ಕಲರ್ ಬೇಕು, ಜಿಪ್ ಜಾಸ್ತಿ ಇರೋ ಬೇಕಾ, ಕಡಿಮೆ ಇರೋ ಬೇಕಾ, ವಾಟರ್ ಪ್ರೂಫ್ ಬೇಕಾ, ನಿನ್ಗೆ ಯಾವ್ದು ಬೇಕು ತೋರ್ಸು ನಡಿ, ತಕ್ಕೊಡ್ತೀನಿ. ಇನ್ನೇನಾದ್ರೆ ಸಮಾಚಾರ? ಚೆನ್ನಾಗಿದ್ಯಾ ನೀನು? ಆ ಆರೋಗ್ಯ ಎಲ್ಲ ಚೆನ್ನಾಗೈತೆನಜ ನಿಂದು?
ಉಕ್ಕಂಡ್ಲ ಪಾಪ, ನಂದು ಆರೋಗ್ಯ ಎಲ್ಲ ಚೆನ್ನಾಗೈತೆ, ಆದ್ರೂ ಇದೇನ್ ಹಿಂಗ್ ಕೇಳ್ತಿದ್ಯಲ್ಲ, ನಿನಗೆಲ್ಲೋ ನೋಡ್ದಂಗ ಐತ್ ಕಂಡ ಪಾಪ, ಅದೆಲ್ ನೋಡಿದೇನಂತ ಗೊತ್ತಿಲ್ಲ, ಆದ್ರೆ ನಿನಗೆ ಮುಂಚಿತವಾಗ್ಲೇ ಎಲ್ಲೋ ನೋಡಿದೀನಿ ಕಂಡ್ಲ ಪಾಪ. ಆ ಎಲ್ಲಂತ ಗೊತ್ತಾಗ್ತಿಲ್ವಲ್ಲ ನನಗೆ, ತಲೆಗೆ ಹೊಡಿತಿಲ್ಲೋ.
ರಂಗಜ್ಜ ಹಿಂಗ್ ಮಾತಾಡ್ತಿದ್ಯೋ? ಆ ಯಾಕೆ ನಾನ್ ನಿನ್ನ ಗುರ್ತಿಡಿತಿದ್ದೀನಿ, ನೀನ್ ನನ್ನ ಗುರ್ತಿಡಿತಿಲ್ವಾ? ಪರವಾಗಿಲ್ಲ ಕಣಜ, ನೀನು ಒಂಥರ. ಆ ನಿಮ್ ಪಕ್ಕದೂರು ಪರಮೇಶ್ವರನ ಮಗ ಅಲ್ವೇನಜ ನಾನು? ಆ ನಮ್ಮೂರಿಗೆಲ್ಲ ನಮ್ಮಂತವೆಲ್ಲ ಬರ್ತಿದ್ದೆ ನಮ್ಮ ಅವಾಗೆಲ್ಲ. ನಮ್ಮ ಅಪ್ಪಯ್ಯ ವ್ಯಾಪಾರ ಎಲ್ಲ ಮಾಡ್ತಿತ್ತು ನೋಡು. ಅವಾಗ ಹೇಳ್ತಿರೋದ್ ನಿನಗೆ, ನೀನೇನ್ ಮರ್ತ್ ಬಿಟ್ಟಿದ್ಯಾ ಏನ? ಇವನು ನಿಮ್ಮ ಮೊಮ್ಮಗ ಇದಾನಲ್ಲ, ಆಟುದ್ದ ಇದ್ದೆ ಅವಾಗ್ಲಿಂದ ನಾನು ನಿನಗ್ ನೋಡ್ತಿದ್ದೆ. ನಮ್ಮ ಅಪ್ಪಯ್ಯ ಬಲು ವಿಶ್ವಾಸಿ ಅಲ್ವಾ, ನಿನ್ ಜೊತೆ ಎಲ್ಲ ಚೆನ್ನಾಗೇ ಮಾತಾಡ್ತಿತ್ತು. ಆ
ಓ ಇದೇನ್ಲ ಪಾಪ, ನಮ್ಮ ಪರಮೇಶಪ್ಪನ ಮಗ ಏನೋ ನೀನು? ಬಾ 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 ಬಾ, ಪರವಾಗಿಲ್ಲ ಕಂಡ ಪಾಪ ಹಂಗಾರೆ. ಆ ಏಟುದ್ದ ಆಗಿದೆಯಾ ನೋಡು ಅಲ್ವಲ್ಲ ಪಾಪ. ಅಂಗಡಿ ಯಾರ್ದು, ನಿಮ್ದೇನು ಸ್ವಂತ ಅಂಗಡಿ ಮಾಡ್ಕೊಂಡಿದ್ಯನ್ನಪ್ಪ?
ಕಣಜ ನಂದೇ ಅಂಗಡಿ. ಮೊದ್ಲು ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಿದ್ದೆ. ಅದಾದ್ಮೇಲಿಂದ ನಮ್ಮ ಅಪ್ಪ ಏನೊಂದು ಸ್ವಲ್ಪ ಬಂಡವಾಳ ಕೊಡ್ತು, ಎಷ್ಟ್ ದಿವಸ ಅಂತ ಬೇರೆ ಹತ್ರ ನಾವು ಕೆಲಸ ಮಾಡೋದು ಹೇಳು, ಅನುಭವನೂ ಇತ್ತಲ್ಲ ಅತ್ಲಾಗಿ ನೋಡಿ ಐಟಮ್ ಎಲ್ಲ ಹಾಕ್ಸಿ ಒಂದ ಅಂಗಡಿ ಇಟ್ಕೊಂಡು ಕಣಜ.
ಪರವಾಗಿಲ್ಲ ಕಣ್ ಹೇಳ ಪಾಪ, ನಿಮ್ಮ ಅಪ್ಪ ಇನ್ಕಿಂತ ಬಲು ಬುದ್ಧಿವಂತ ಆಗಿದ್ಯಾ ಕಣೋ ಹಂಗಾರೆ. ಆ ನಿಮ್ಮ ಅಣ್ಣ ಏನ್ ಮಾಡ್ತಿದ್ದನ್ಲ ಪಾಪ, ಎಲ್ಲಿದ್ದಾನ ಅವನು? ಬೆಂಗಳೂರಲ್ಲಿದ್ದಾನ ಎಲ್ಲ ಇಲ್ಲೇ ಇದ್ದಾನ?
ಕಣಜ ಅಣ್ಣ ಏನೋ ಬೆಂಗಳೂರಲ್ಲೂ ಒಂದ್ ಅಂಗಡಿ ಮಾಡ್ಕೊಂಡಿದ್ದಾನೆ, ಅವನು ಚೆನ್ನಾಗೇ ಇದ್ದಾನೆ. ಅಲ್ಲೂ ಬಟ್ಟೆ ಅಂಗಡಿ ಮಾಡ್ಕೊಂಡಿದ್ದಾನೆ ಅವನು. ನಾನಿಲ್ಲಿ ಅದೇ ಇವೆಲ್ಲ ಬ್ಯಾಗ್ಗಳ ಅಂಗಡಿ, ಅವು ಇವು ಒಂದ್ ಸ್ವಲ್ಪ ಬೆಲ್ಟು, ನೀರಿನ ಬಾಟ್ಲಿ ಅವೆಲ್ಲ ಅಂಗಡಿಗಳು ಇಟ್ಕೊಂಡಿದೀನಿ. ವ್ಯಾಪಾರ ಎಲ್ಲ ಪರವಾಗಿಲ್ಲ, ಒಂದ್ ಸ್ವಲ್ಪ ಚೆನ್ನಾಗ್ ಆಗ್ತೈತೆ. ಕುತ್ಕ, ಅದ್ಯಾಕೆ ನಿಂತಿದೀಯ?
ಇರಪ್ಪ ಹೆಂಗ, ದೇವ್ರು ಒಳ್ಳೇದ್ ಮಾಡ್ಲಿ. ಬಾಳ ಬುದ್ಧಿವಂತರು ಆಗ್ಬಿಟ್ಟಿದ್ರು ಕಣ್ರಲ್ಲ ಪಾಪ. ನೀನ್ ಯಾಕೆ ಊರ್ ಕಡೆ ಕಾಣ್ತಾನೆ ಇಲ್ಲ? ಎಲ್ಲಿ ಊರಲ್ಲೇನೆ ಊರಿಂದನೇ ಓಡಾಡ್ತಿದ್ಯೋ ಏನೋ, ಇಲ್ಲೇನೆ ಮನೆಗೇನೆ ಮಾಡಿಯಾ ನೀನು?
ಇಲ್ಲ ಕಣ್ರಂಗಜ್ಜ, ಇಲ್ಲೇ ತಿಪ್ಟೂರಲ್ಲೇನೆ ಮನೆ ಮಾಡ್ಬಿಟ್ಟಿದ್ದೀನಿ ಸುಮ್ಕೆ ಅತ್ಲಾಗಿ. ಮೊದ್ಲಂದ್ರೆ ಒಂದ್ ಸ್ವಲ್ಪ ಅಪ್ ಅಂಡ್ ಡೌನ್ ಮಾಡ್ತಿದ್ದೆ, ಇವಾಗ ಅಂಗಡಿ ಮಾಡ್ದಾಗ್ಲಿಂದ ಒಂದ್ ಸ್ವಲ್ಪ ಅಂಗಡಿ ಎಲ್ಲ ಕ್ಲೋಸ್ ಮಾಡಿ ಬರೋದು 9, 9:30 ಆಗ್ಬಿಡುತ್ತೆ ಕಣ್ರಂಗಜ್ಜ. ಮಂತಾವ್ ತಲುಪ ಅಷ್ಟೊತ್ತಿಗೆ 10 ಗಂಟೆ ಹತ್ರ ಆಗ್ಬಿಡುತ್ತೆ. ಕತ್ಲೆಯಲ್ಲಿ ಜಾಸ್ತಿ ಓಡಾಡಕ್ಕಾಗಲ್ಲ, ಏನಿಲ್ಲ, ಯಾವ ಟೈಮು ಏನು ಎತ್ತ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ಅಪ್ಪ ಅಮ್ಮ ಇದ್ದಿದ್ದು ಅಲ್ಲೇನೆ ಮನೆ ಮಾಡ್ಬಿಡಪ್ಪ ಅಂತ ಹೇಳಿರು. ಅದಕ್ಕೆ ಅತ್ಲಾಗಿ ತಿಪ್ಟೂರಲ್ಲಿ ಇದೀವಿ ಕಣ್ರಂಗಜ್ಜ, ಹಂಗಾಗಿ ಕಾಣಿಸ್ತಿಲ್ಲ ನಿನ್ಗಷ್ಟೇ.
ಬಿಡಪ್ಪ, ಹೆಂಗ ಒಳ್ಳೇದಾಗ್ಲಿ, ಹೆಂಗ ಇದಿರಲ್ಲ ಅಲ್ವಲ್ಲ ಪಾಪ. ನಿಮ್ಮ ಅಪ್ಪಯ್ಯ ಎಲ್ಲ ಕಾಣ್ತಾನೆ ಇಲ್ಲ ಏನೋ, ಇಲ್ಲಿ ತಿಪ್ಟೂರಲ್ಲಿ ಇದಾರ, ನಿನ್ ಜೊತೆ ಇದಾರ ಏನೋ ಊರಲ್ಲೇ ಇದಾರ ನಿಮ್ಮಪ್ಪ?
ಕಣಜ್ಜ, ಅಪ್ಪ ಏನು ಇಲ್ಲಿ ಬಂದ್ಬಿಡುತ್ತೇನೋ ಜೋ, ಎಲ್ಲ ತೋಟ ಹೊಲ ನೋಡ್ಕೊಂಡ್ದಲೇ ಇಲ್ಲಿ ಬಂದ್ಬಿಡುತ್ತಾ. ನಾನು ದಿವಸಾನು ನೀ ಹೇಳ್ತೀನಿ, ಬಾರಪ್ಪ ಇಲ್ಲೊಂದ್ ಸ್ವಲ್ಪ ಅಲ್ಲಿ ಜಾಸ್ತಿ ಏನು ಓಡಾಡಕ್ ಹೋಗ್ಬೇಡ, ಏನಿಲ್ಲ, ಇಲ್ಲಂದ್ರೆ ಆರಾಮಾಗಿರು ಬಾರಪ್ಪ ಅಂತ ಹೇಳ್ತೀನಿ. ಅಪ್ಪಯ್ಯ ಅಮ್ಮಯ್ಯ ನನ್ನ ಮಾತೇ ಕೇಳಲ್ಲ. ವಾರಕ್ಕೆ 2-3 ದಿವಸನೂ ಬಂದ್ಬಿಟ್ಟು ಹಂಗೆ ಮಾತಾಡ್ಸ್ಕೊಂಡು ಹೋಗ್ತಾರ ಅಷ್ಟೇ. ನಿನಗೆ ಜಾಸ್ತಿ ಏನು ಬರಕ್ ಹೋಗಲ್ಲ ಕಣಜ್ಜ.
ಕಣಪ್ಪ ಆಯ್ತು, ನಮ್ಮ ಹುಡ್ಗಂಗೆ ಚೆನ್ನಾಗಿರೋದ್ ಬ್ಯಾಗ್ ಕೊಡಪ್ಪ ಹಂಗಾರೆ. ಬೇಗ ನನಗೂ ಹೊತ್ತಾಯ್ತು, ಒಂದ್ ಸ್ವಲ್ಪ ಅರ್ಜೆಂಟಾಗಿ ಹೋಗ್ಬೇಕು.
ಅಡಿಯಜ್ಜ ಹೋಗುವಂತೆ, ಅಪರೂಪಕ್ಕೆ ಬಂದಿದ್ಯಾ, ಟೀಗಿ ತರಿಸ್ತೀನಿ, ಟೀ ಕುಡ್ಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ಆಮೇಕಿಂದ ಹೋಗುವಂತೆ ತಾಯಿ. ಇನ್ನೇನು ಮನೆಗೆ ಹೋಗೋದು ಅಷ್ಟೇ ಅಲ್ವಾ ಬಾಕಿ ಇರೋದು, ಬ್ಯಾಗ್ ತಗೊಂಡು. ನೋಡ್ಲಾ ಪಾಪ, ಈ ಬ್ಯಾಗ್ ನನ್ನ ಹತ್ರ ಇದೆ ನೋಡು, ಇದ್ ನೋಡಿ ಇಷ್ಟ ಆಯ್ತೇನು, ಕಲರ್ ಎಲ್ಲ ಚೆನ್ನಾಗೈತೆ ನೋಡು, ಚಿಕ್ಕ ಮಕ್ಳು ಹಾಕೋಣದ್ ಬ್ಯಾಗು ಸೂಪರ್ ಆಗೈತೆ ತಗ. ಇದು ಜಿಪ್ಪು ಜಾಸ್ತಿ ಇದಾವೆ, ಜಾಮಿಟ್ರಿ ಬಾಕ್ಸು, ಪೆನ್ನು, ಪೆನ್ಸಿಲು, ನೀರಿನ ಬಾಟ್ಲಿ, ಟಿಫನ್ ಬಾಕ್ಸು ಎಲ್ಲದನ್ನು ಇಟ್ಕೋಬಹುದು, ಸಖತ್ತಾಗಿರುತ್ತೆ. ಬೇಕೆಲ್ಲ
ಅದು ಬೇಡ ಕಣ, ಅದು ಸಖತ್ ಸಿಕ್ತಾಯ್ತು, ಬೇಡ ಅಂದ್ರೆ ಬೇಡ ನನಗೆ. ನನಗೆ ಇನ್ನೂ ಸ್ವಲ್ಪ ಚೆನ್ನಾಗಿರೋವು ಕೊಡು. ದೊಡ್ಡವರು ಹಾಕೊಂಡು ಹೋಗ್ತಾರಲ್ಲಣ್ಣ ಅಂತ ಬ್ಯಾಗ್ ತೋರ್ಸೋಣ, ಚೆನ್ನಾಗಿರೋವು.
ಕಣ್ರಂಗಜ್ಜ, ನಿನ್ ಮೊಮ್ಮಗ ಬಲು ಸ್ಟ್ರಾಂಗ್ ಆಗಿದ್ದ ಕಣ್ಬಿಡು, ಬಹಳ ಬುದ್ಧಿವಂತ ಇದ್ದಾನೆ ನೋಡು. ಅಲ್ಲೇ ಚಿಕ್ಕ ಮಕ್ಳು ಹಾಕಣ ಬ್ಯಾಗೆ ಹಾಕಣ್ತಿಲ್ಲ ಪುಣ್ಯಾತ್ಮ. ಆ
ಅವನ್ ಕತೆ ಏನ್ ಹೇಳ್ತೀಯ ತೋರಿಸ್ಲ ಪಾಪ ಅತ್ಲಾಗಿ, ನನಗೂ ತಲೆ ಕೆಟ್ಟೋಗ್ಬಿಟ್ಟೈತೆ.
ಅಪ್ಪ, ಈ ಬ್ಯಾಗ್ ಏನಾರು ಇಷ್ಟ ಆಯ್ತೇನೋ ನಿನಗೆ? ಆ ಕಲರ್ಸ್ ಎಲ್ಲ ಇಷ್ಟ ಆಯ್ತಾ?
ಕಣ ಪರವಾಗಿಲ್ಲ, ಇಷ್ಟ ಆಯ್ತು ಅಣ್ಣ. ಅದೇ ಬ್ಯಾಗ್ ಅಲ್ಲದೇ ಬೇರೆ ಡಿಸೈನ್ ಏನಾರು ಇದ್ರೆ ತೋರಿಸ್ತೀಯಾ?
ಹೌದಲ್ಲ ಪಾಪ, ಆ ಬ್ಯಾಗಿಗೆ ಏನಾಯ್ತು ಸುಮ್ಕೆ ತಗೊಳ. ಈ ಹುಡ್ಗ ನೋಡು 24 ತರದ ಬ್ಯಾಗ್ ತಗಸ್ತಾನೆ, ಚೆನ್ನಾಗೈತಲ್ಲ ತಗೊಳ್ಳ ಸುಮ್ಕೆ.
ಅಪ್ಪ ಸುಮ್ಕಿರು, ನಿನಗೆ ಗೊತ್ತಾಗಲ್ಲ. ಬೇರೆ ಬೇರೆ ಟೈಪು ತಗ್ಸಿ ಯಾವ್ದು ಬೇಕು ಅದನ್ನ ನೋಡ್ಬೇಕು. ಎರಡೆರಡು ಬ್ಯಾಗ್ ನೋಡ್ಬಿಟ್ಟು ತಗೊಳೋದಲ್ಲ, ನಿನಗೆ ಗೊತ್ತಾಗಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬ್ಯಾಗ್ ಇರ್ತವೆ, ಸುಮ್ಕಿರು ನೀನು.
ಆದ್ರೂ ಮಾಡ್ಕಣಪ್ಪ, ನೀನು ಹುಡ್ಗ ಇದೆಯಲ್ಲ, ನೀನು ಹೇಳಿದ ಮಾತು ಕೇಳಲ್ಲ ಏನಿಲ್ಲ, ನಿನಗೆ ಎಂತದ್ ಬೇಕು ಅದನ್ನ ತಗ. ಮತ್ತೆ ತಿರ್ಗಾ ಮಂತ ಹೋಗ್ಬಿಟ್ಟು ಆಟ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ನಾನೇನ್ ಮಾಡೋಣ? ಈಗಳಲ್ಲೇ ಪಾಪ ಇವಾಗ್ಲೇ ಹೇಳ್ತಿದೀನಿ, ನಿನಗೆ ಎಂತದ್ ಬೇಕು ಅದನ್ನ ತಗ, ಇನ್ನೊಂದ್ 100 ರೂಪಾಯಿ ಜಾಸ್ತಿ ಆಗ್ಬಿಡ್ಲಿ. ಮತ್ತೆ ಮಂತ ಹೋಗ್ಬಿಟ್ಟು ನನಗೆ ಚೆನ್ನಾಗಿರೋದ್ ಬ್ಯಾಗ್ ಕೊಡ್ಸ್ಕೊಂಬರಿಲ್ಲ, ಬೇರೆದ್ ಕೊಡ್ಸು ನಡಿ, ಇದು ಬೇಡ ನನಗೆ ಅಂತ ಆಟ ಗೀಟ ಮಾಡಂಗಿಲ್ಲ. ನಿನ್ಗೆ ಅದಕ್ಕೆ ನನ್ನ ಜೊತೆ ಕರ್ಕೊಂಬಂದಿರೋದು, ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ತಗೊಂಡು ಹೋಗ್ಬೇಕು, ಅಲ್ಲಿ ಹೋಗ್ಬಿಟ್ಟು ಆಟ ಗೀಟ ಮಾಡಂಗಿಲ್ಲ.
ಈ ತಾತ ನೋಡು, ನನಗೆ ಇಷ್ಟ ಆಗಿದ್ದ ಬ್ಯಾಗೇನೆ ನಾನೇ ತಗೊಂತೀನಂತೆ, ಅಂತದ್ರಲ್ಲಿ ಅಲ್ಲಿ ಬೇರೆ ಆಟ ಮಾಡ್ತೀನಂತೆ. ನಾನು ಏನು ಆಟ ಮಾಡಲ್ಲ, ಸುಮ್ಕಿರು.
ಅಪ್ಪ ಬೇರೆದೆಂತದ್ದು ತೋರಿಸ್ಬೇಕಂತೆ ನೋಡ್, ತೋರ್ಸಪ್ಪ ಅದೆಂತೆಂತವಿದಾವೆ.
ನೋಡಜ್ಜ, ಅಲ್ಲೊಂದ್ ಇಟ್ಟಿದ್ದೀನಿ ನೋಡು, ಅದೇನಾರು ಇಷ್ಟ ಆಯ್ತೆ ನೋಡು, ನಿನ್ ಮೊಮ್ಮಗುನ್ ಕೇಳು.
ಅಣ್ಣ ಪರವಾಗಿಲ್ಲ ಕಣಣ್ಣ, ಇಷ್ಟ ಆಯ್ತು ತಾತ ನನಗೆ. ಇದೇ ಇರ್ಲಿ ಕಣ ತಾತ, ಈ ಬ್ಯಾಗ್ ಚೆನ್ನಾಗೈತೆ, ಸಖತ್ತಾಗೈತೆ. ಅಣ್ಣ, ವಾಟರ್ ಬಾಟ್ಲಿ ತೋರ್ಸೋಣ ಒಂದು.
ತದ್ಲ ಪಾಪ, ಅವನ್ ತಿರ್ಗಾ ಏನೋ ಬೇಕಂತ ಹೇಳಿದ್ದು, ಎಂತ ಬಾಟ್ಲಿ?
ಏನಿಲ್ಲ ಕಣಜ್ಜ, ಅದೇ ನೀರಿನ ಬಾಟ್ಲಿ ಬರ್ತಾವಲ್ಲ, ಆ ಬಾಟ್ಲಿನೂ ತೋರ್ಸು, ಇನ್ನೊಂದು ಕೊಡು ಅಂತ ಹೇಳ್ತಿದ್ದಾನೆ. ಕೊಡ್ಲಾ?
ಅಲ್ವದಲ್ಲ ಪಾಪ, ನೀರಿನ ಬಾಟ್ಲಿ ಮಂತಾವಲೆ ಬೇಕಾದಷ್ಟು ಐತಲ್ಲೋ, ಅವನು ತೆಗ್ದು ತೆಗ್ದು ಎಲ್ಲ ಮೂಲೆಗೆ ಬಿಸಾಕಿದೀಯಾ, ತಿರ್ಗಾ ಇನ್ನೊಂದ್ ನೀರಿನ ಬಾಟ್ಲಿ ಯಾಕ ತಗೊಳ್ತೀಯ? ದುಡ್ಡು ಜಾಸ್ತಿ ಆಗೈತಾ? ಸುಮ್ಕಿರು, ಏನು ಬೇಡ, ಬ್ಯಾಗ್ ಒಂದ್ ತಗ.
ಹೋಗ್ ತಾತ ಸುಮ್ಕೆ, ಆ ನೀರಿನ ಬಾಟ್ಲಿ ಹಳೇದಾಗೈತೆ, ಬೇಡ ನನಗೆ, ನನಗೆ ಹೊಸ ನೀರಿನ ಬಾಟ್ಲಿ ಬೇಕು.
ಸರಿ ಕಣ, ಅದೆಂತದ್ ಕೊಡ್ಲಾ ಪಾಪ ಅತ್ಲಾಗಿ. ಇನ್ನೇನ್ ಮಾಡಕ್ಕಾಗುತ್ತೆ, ಅವ್ನು ಹಿಡ್ದಿದ್ದೆ ಆಟ ಕೊಡು. ಎಷ್ಟ್ಲಾ ಪಾಪ ಅವು ಬಾಟ್ಲಿ? ಹಾ, ಏನ್ ರೇಟ್ ಅವು?
ಇಲ್ಲ ಕಣಜ್ಜ, ಜಾಸ್ತಿ ಏನಿಲ್ಲ, ಅವೊಂದು 50 ರೂಪಾಯಿ ಬೀಳ್ತಾವ ಅಷ್ಟೇ.
50 ರೂಪಾಯಿ? ಓಹೋ, ಏನ್ಲ ಪಾಪ, ದುಡ್ಡಿಗೇನ್ ಬೆಲೆನೇ ಇಲ್ವೇನೋ? ಅಬಾ ಬಾ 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 ಬಾ, ಈ ಪಾರ್ಟಿ ರೇಟ್ ಆದ್ರೆ ಹೆಂಗ ತಗೋಣ ನಾವು? ಅಲ್ಲ, ನೀರಿನ ಬಾಟ್ಲಿ ಮಂತಾವಲೆ ಬೇಕಾದಷ್ಟು ಐತ್ ಕಣ್ಲ, ಅವನ್ನೇ ತಗೊಂಡೋಗಂದ್ರೆ ಅದೆಂತದ ಬೇಕು, ಡಿಸೈನ್ ಅವೇ ಬೇಕು ಅಂತ ಈ ಹುಡ್ಗ ಹಠ ಮಾಡ್ಕೊಂಡು ನಿಂತಾನಲ್ಲ, ಏನ್ ಮಾಡೋಣ? ಕೊಡಪ್ಪ ಅತ್ಲಾಗಿ, ಇನ್ನೇನ್ ಮಾಡೋಣ, ಒಂದ್ ಬಾಟ್ಲಿ ಕೊಡು ಸಾಕು.